ಭೂಮಿಕಾ ಟಿವಿಯ ವಾರ್ಷಿಕೋತ್ಸವದ ಅಂಗವಾಗಿ ಸಾರ್ವಜನಿಕರಿಗೆ ವಿವಿಧ ಸ್ಪರ್ಧೆಗಳು. ಚಿಕ್ಕಮಗಳೂರಿನ ಜನಪ್ರಿಯ ಸ್ಥಳೀಯ ವಾಹಿನಿ ಭೂಮಿಕಾ ಟಿವಿಯ ಮೂರನೇ ವರ್ಷದ ವಾರ್ಷಿಕೋತ್ಸವ, ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿಯ ಅಂಗವಾಗಿ ಜನವರಿ 6ರಿಂದ 11ರವರೆಗೆ ಸಾರ್ವಜನಿಕರಿಗೆ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ವಿವಿಧ ರೀತಿಯ ಸ್ಪರ್ಧೆಗಳು ಹಾಗೂ ಮೋಜಿನ ಆಟೋಟಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಚಿಕ್ಕಮಗಳೂರಿನ ಜನತೆ ಕಾರ್ಯಕ್ರಮಕ್ಕೆ ಆಗಮಿಸಿ ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ಭೂಮಿಕಾ ಟಿವಿಯ ವ್ಯವಸ್ಥಾಪಕರಾದ ಅನಿಲ್ ಆನಂದ್ ಅವರು ಹೇಳಿದರು.
ನಾವು ಸ್ವಾಮಿ ವಿವೇಕಾನಂದ ಜಯಂತಿ ಮತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿಯನ್ನು ಸಮಾಜಮುಖಿಯಾಗಿ ಮಾಡ್ಕೊಂಡು ಬರ್ತಾ ಇದ್ದು, ಈ ವರ್ಷನೂ ಕೂಡ ನಮ್ಮ ಸಂಸ್ಥೆ ಭೂಮಿಕಾ ಎಂಟರ್ಪ್ರೈಸಸ್ ಮತ್ತು ಸ್ವಸ್ಥಭೂಮಿ ಫೌಂಡೇಶನ್ ಇದರ ವತಿಯಿಂದ ಒಂದು 6 ದಿನಗಳ ಕಾರ್ಯಕ್ರಮ ಹಾಕೊಂಡಿದ್ವಿ. ವಿದ್ಯಾರ್ಥಿಗಳಿಗೆಲ್ಲ ನಾವು ಕಳೆದ ಸಲನೂ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹದಾಯಕವಾಗಿ ಅವರಿಗೆ ಎಲ್ಲ ಥರದ ಕ್ರೀಡೆಗಳು, ಚಿಕ್ಕಮಗಳೂರಲ್ಲಿ ಬಹಳಷ್ಟು ಪ್ರತಿಭಾವಂತರಿದ್ದಾರೆ, ಆ ಪ್ರತಿಭಾವಂತರನ್ನ ಗುರುತಿಸಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದು, ಈಗ ಇದರಲ್ಲೂ ವಿವೇಕಾನಂದ ಜಯಂತಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಮತ್ತು ನಮಗೆ ನಮ್ಮ ಟಿವಿ ಚಾನಲ್ ಪ್ರಾರಂಭವಾಗಿ 3 ವರ್ಷ ಆಯಿತು. ಆ ಮೂರನೇ ವರ್ಷದ ಕಾರ್ಯಕ್ರಮವನ್ನು ಮೂರು ಜೊತೆಯಾಗಿ ನಾವು ಮೊದಲನೇ ದಿನ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಂಡಿದ್ವಿ. 6 ದಿನಗಳ ಕಾರ್ಯಕ್ರಮ ಇರುತ್ತೆ ಕಂಟಿನ್ಯೂಸ್ ಆಗಿ. 6ನೇ ತಾರೀಕು, 7, 8, 9, 10, 11, ಸೋಮವಾರದಿಂದ ಶನಿವಾರ ತನಕ ನಾವು ಕಾರ್ಯಕ್ರಮ ಹಾಕೊಂಡಿದ್ವಿ.
ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ದಿನಾಂಕ 6-1-2025ರ ಸೋಮವಾರ ಸಾರ್ವಜನಿಕರಿಗೆ ನಗರದ ಅಂಬೇಡ್ಕರ್ ಭವನದಲ್ಲಿ ಉಚಿತ ಆರೋಗ್ಯ ತಪಾಸಣೆ, ನೇತ್ರದಾನ ಹಾಗೂ ದೇಹದಾನ ನೋಂದಣಿ ಶಿಬಿರ, ಅವಶ್ಯಕತೆ ಉಳ್ಳವರಿಗೆ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಹೇಳಿದರು.
6ನೇ ತಾರೀಕು ಅರಳಗುಪ್ಪೆ ಮಲ್ಲೇಗೌಡ ಆಸ್ಪತ್ರೆ, Karna multi speciality hospital, Chikkamagaluru heart care ಮತ್ತು ಸುನೈನ ಆಪ್ಟಿಷಿಯನ್ಸ್ ಅಷ್ಟು ವತಿಯಿಂದ ನಗರದ ಅಂಬೇಡ್ಕರ್ ಭವನದಲ್ಲಿ ಆರೋಗ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಎಲ್ಲ ಇದು ಉಚಿತವಾಗಿರುತ್ತೆ ಚಿಕಿತ್ಸೆಗಳು. ಮತ್ತೆ BPL card ಉಳ್ಳಂಥವ್ರು ಮತ್ತು ಅವ್ರಿಗೆ ಏನಾರ ಮೆಡಿಸಿನ್ಸ್ ಬೇಕಾಗಿದ್ರೆ ಅದನ್ನ ನಮ್ಮ ಸಂಸ್ಥೆಯಿಂದ ಫ್ರೀಯಾಗಿ ಕೊಡ್ತೀವಿ. ಇನ್ ಕೇಸ್ ಆಪರೇಷನ್ ಆಗಬೇಕು, ಅವರಿಗೆ ಕನ್ನಡಕಗಳ ಅವಶ್ಯಕತೆ ಇದ್ದಲ್ಲಿ ಅವರಿಗೆ ಅಲ್ಲೇ ಬೇಕು ಅಂದಲ್ಲಿ ಝೀರೋ ಪವರ್ ಇರೋಂಥ ಒಂದು ಕನ್ನಡಕಗಳನ್ನ ಕೊಡ್ತೀವಿ. ಮತ್ತು ಇನ್ ಕೇಸ್ ಇತ್ತು ಆಪರೇಷನ್ ಆಗಬೇಕು, ಅವರಿಗೆ ಕನ್ನಡಕಗಳು ಬೇಕಾಗಿದೆ ಅಂದರೆ ಅವ್ರಿಗೆ ಕನ್ನಡಕಗಳನ್ನ ನಾವು ಅಲ್ಲೇ ಒಂದು ವಿತರಿಸ್ತೀವಿ. ಈ ಕ್ಯಾಂಪಲ್ಲೂ ಕೂಡ ನಾವು ರಕ್ತದಾನಗಳನ್ನ ಹಮ್ಮಿಕೊಂಡಿದ್ದೀವಿ. ಮತ್ತು ಕಳೆದ ಬಾರಿನೂ ಈಗ ಆಗಸ್ಟಲ್ಲಿ ಒಂದು ಬಾಡಿ ಡೊನೇಷನ್ ಕ್ಯಾಂಪ್ ಮಾಡೋದು, ಆರ್ಗನ್ ಡೊನೇಷನ್ ಕ್ಯಾಂಪ್ ಮಾಡಿದ್ದು. ಇಲ್ಲೂ ಕೂಡ ಆರ್ಗನ್ ಡೊನೇಷನ್ ಮತ್ತು ಬಾಡಿ ಡೊನೇಷನ್ ಕ್ಯಾಂಪ್ಗಳನ್ನ ಹಮ್ಮಿಕೊಂಡಿದ್ವಿ. ಜೊತೆಗೆ ಅಲ್ಲಿ ಏನು ನಮಗೆ ಹೋದ ಸತಿ ಕ್ಯಾಂಪಲ್ಲಿ ಏನು ಬಾಡಿ ಡೊನೇಷನ್, ಆರ್ಗನ್ ಡೊನೇಷನ್ಗೆ ರಿಜಿಸ್ಟರ್ ಮಾಡಿದ್ರು, ಐ ಡೊನೇಷನ್ ರಿಜಿಸ್ಟರ್ ಮಾಡಿದ್ರು, ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮನ ಅಲ್ಲಿ ಇಟ್ಕೊಂಡಿದ್ವಿ.
ರಾಜಶೇಖರ್ ಅವರು ಮಾತನಾಡಿ, ಮೋಜಿನ ಸ್ಪರ್ಧೆಗಳಿಗೆ ಸ್ಪರ್ಧಿಸುವ ಸ್ಪರ್ಧಾರ್ಥಿಗಳು ನಮ್ಮ ಕಚೇರಿ ಸಂಖ್ಯೆಗೆ ಕರೆ ಮಾಡಿ ನೋಂದಣಿ ಮಾಡಿಕೊಳ್ಳಬೇಕು. ನಂತರ ಅವರಿಗೆ ನಮ್ಮ ಆಟೋಟ ಸ್ಪರ್ಧೆಯ ನಿಯಮಾವಳಿಗಳನ್ನು ತಿಳಿಸಲಾಗುವುದು ಎಂದು ಹೇಳಿದರು.
ಗೇಮ್ಸ್ಗಳಂದರೆ ಒಂದು ನಿಮಿಷದಲ್ಲಿ ಆಡುವಂಥ ಗೇಮ್ಸ್ಗಳು, ಚೆಸ್ಸು, ಕ್ಯಾರಮು ಇದೆಲ್ಲ ಕಾಮನ್ ಆಗ್ತಾ ಇರುತ್ತೆ. ಶಟಲ್ ಕಾಕ್ ಇದೆಲ್ಲ ಆಗ್ತಾ ಇರುತ್ತೆ. ಕಪ್ ಜೋಡಿಸೋ ಗೇಮ್ಗಳೆಲ್ಲ ಇರುತ್ತಲ್ಲ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ಸ್ ಯಾವ ಥರ ಗೇಮ್ಸ್ಗಳು ಆಡ್ತೀವಿ, ಒಂದು ನಿಮಿಷದಲ್ಲಿ ಮುಗಿಸೋಂಥ ಗೇಮ್ಗಳನ್ನು ಮಾಡ್ತಾಯಿದ್ದೀವಿ. ಪ್ರೆಸ್ನಲ್ಲಿ ಪ್ರೆಸ್ ಕ್ಲಬ್ಗೂ ಇದೆ, ಪ್ರೆಸ್ ಕ್ಲಬ್ ಪತ್ರಕರ್ತರಿಗೂ ಇದೆ, ಮತ್ತು ಸಾರ್ವಜನಿಕರಿಗೂ ಇದೆ, ಮತ್ತು ಸ್ಕೂಲ್ ಮಕ್ಕಳುಗಳಿಗೂ ಸಪ್ರೇಟ್ ಸಪ್ರೇಟ್ ಗೇಮ್ಸ್ಗಳಿವೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಭೂಮಿಕಾ ಟಿವಿ ಚಾನಲ್ ಇಂದ ಮೂರನೇ ವರ್ಷದ ವಾರ್ಷಿಕೋತ್ಸವನ ಆಚರಿಸ್ತಿದ್ದೀವಿ. ಜೊತೆಗೆ ಶ್ರೀ ಸ್ವಾಮಿ ವಿವೇಕಾನಂದ ಜಯಂತಿ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತ್ಯೋತ್ಸವನೂ ಕೂಡ ಜೊತೆಗೆ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷದಂತೆ ಈ ವರ್ಷನೂ ಸತತವಾಗಿ 6 ದಿನಗಳ ಕಾಲ, ಒಂದು ವಾರಗಳ ಕಾಲ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ದಿನಾಂಕ 6-1-2025 ಸೋಮವಾರದಿಂದ ದಿನಾಂಕ 11-1-2025 ಶನಿವಾರದ ತನಕ ಸತತವಾಗಿ ಕಾರ್ಯಕ್ರಮಗಳಿರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಕೇಳ್ಕೊತೀನಿ.
ಸುದ್ದಿಗೋಷ್ಠಿಯಲ್ಲಿ ಚೈತ್ರಾ ಎಸ್ ಗೌಡ, ಗಗನ್, ದೀಪಕ್ ಶಾಸ್ತಾ ಉಪಸ್ಥಿತರಿದ್ದರು.